ನಮಸ್ತೆ. 21/8/2024 ಬುಧವಾರ, ಕೃಷ್ಣ ಪಕ್ಷ, ದ್ವಿತೀಯ ಅನ್ನುವ ತಿಥಿ ಇದೆ. ಸಂಜೆ 5 ಗಂಟೆ 6 ನಿಮಿಷ 55 ಸೆಕೆಂಡ್ವರೆಗೂ ದ್ವಿತೀಯ ಅನ್ನೋದು ಎರಡನೇ ತಿಥಿ. ಆ ನಂತರ ತೃತೀಯ ಮೂರನೇ ತಿಥಿ ಬರುತ್ತದೆ. ಇವತ್ತು ಪೂರ್ವ ಭಾದ್ರಪದ ನಕ್ಷತ್ರ ರಾತ್ರಿ 12 ಗಂಟೆ 33 ನಿಮಿಷ 10 ಸೆಕೆಂಡ್ವರೆಗಿದೆ. ಅಲ್ಲಿಯವರೆಗೂ ಅಂದರೆ ಇವತ್ತು ಬೆಳಗ್ಗೆಯಿಂದ ರಾತ್ರಿಯವರೆಗೂ ಅಮೃತವು ಧನ ಪ್ರಾಪ್ತಿಯೂ ಇದೆ, ಶುಭವಾಗಿದೆ. ಅರೆ ಈ ನಕ್ಷತ್ರದಲ್ಲಿ ಮುಹೂರ್ತ ಕಾರ್ಯಗಳು ಏನೂ ಮಾಡೋದಿಲ್ಲ, ಆದರೂ ಒಳ್ಳೆಯ ನಕ್ಷತ್ರ ಅಂತ ಇಟ್ಕೋಬೋದು. ಆನಂತರ ಉತ್ತರಾಭಾದ್ರ ನಕ್ಷತ್ರ ಬರುತ್ತದೆ ರಾತ್ರಿ 12 ಗಂಟೆ 33 ನಿಮಿಷದ ಮೇಲೆ. ಕಾರ್ಯಸಿದ್ಧಿ ಬರುತ್ತೆ, ಆದರೆ ಧನಹಾನಿ ಅಂತ ಇರೋದರಿಂದ ರಾತ್ರಿ 12 ಗಂಟೆ ಮೇಲಾಗಿದೆ, ನಾವು ಏನೂ ಮಾಡ್ತಿರಲಿಲ್ಲ, ಮಾಡೋದೂ ಇಲ್ಲ. ಆದ್ದರಿಂದ ಹೆಚ್ಚಿನ ಯೋಚನೆಗಳಿಲ್ಲ. ಹಗಲೊತ್ತು ಎಲ್ಲ ಕಾರ್ಯಗಳು ಮಾಡ್ಬೋದು, ತೊಂದರೆಗಳಿಲ್ಲ. ನಂತರ ನೋಡುವಂಥ ವಿಷಯ, ಇವತ್ತು 100% ಚೆನ್ನಾಗಿರುವ ಸಮಯನ ಫಸ್ಟ್ ನೋಡೋಣ. ಬೆಳಗ್ಗೆ 6:08ರಿಂದ 7:40, 10:19ರಿಂದ 11:56, ಮಧ್ಯಾಹ್ನ 1:58ರಿಂದ 2:14, ಸಂಜೆ 4:25ರಿಂದ ಬೆಳಗಿನ ಜಾವದವರೆಗೂ ಚೆನ್ನಾಗಿದೆ, 4:40ವರೆಗೂ. ಈಗ ನಾವು ಕೊಡುವ ಈ ಪಂಚಾಂಗದಲ್ಲಿ, ಅಂದರೆ ಇದು ಪಂಚಾಂಗ ಅಂತಾನೆ ಎಲ್ಲ ವಿಷಯಗಳು ಬಂದಿರುತ್ತದೆ. ಪಂಚಕ ವಿಷಯ ಅಂತ, ಪಂಚಕ ಅನ್ನೋದು ಬೇರೆ ವಿಷಯ, ಪಂಚಾಂಗ ಬೇರೆ, ಪಂಚಕ ಬೇರೆ. ಹೋರೆಗಳು, ಲಗ್ನಗಳು, ಮುಹೂರ್ತ ಕಾಲಗಳು ಮುಂತಾದ ಎಲ್ಲ ವಿಷಯಗಳನ್ನು ಕೊಟ್ಟಿರ್ತೀವಿ. ಅದನ್ನು ಕೊಟ್ಟ ಮೇಲೇ ಇದರಲ್ಲಿ ಶುಭ ಸಮಯಗಳು 100% ಯಾವುದು ಅಂತ ನೋಡಿರೋದು, ಅದುವೇ ನಾವು ಈಗ ಕೊಟ್ಟಿರೋದು. ಅದೇ ಥರ 100% ದೋಷ ಬರುವ ದೋಷಗಳು ಆ ಸಮಯಗಳನ್ನು ಕೊಟ್ಟಿರ್ತೀವಿ. ಸೇಮ್ ಟೈಮಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ ಇನ್ನೊಂದು ಕೆಲವು ವಿಷಯಗಳನ್ನ ಕೊಡ್ತೀವಿ. ಅದೇನು ಅಂತಂದರೆ, ಈ ಸಮಯಗಳಲ್ಲಿ ಸ್ವಲ್ಪ ಕೆಟ್ಟ ಟೈಮು ಅಂತ ಇರ್ತದೆ, ಅದಕ್ಕೆಲ್ಲ ಪರಿಹಾರ ಉಂಟು. ಆದರೆ 100% ಇರುವಂಥದ್ರಲ್ಲಿ ಏನೂ ಪ್ರಾರಂಭ ಮಾಡಬಾರದು. ಇವತ್ತು 6 ಗಂಟೆ 8 ನಿಮಿಷಕ್ಕೆ ಸೂರ್ಯನು ಉದಯವಾಗುತ್ತದೆ. ಸೂರ್ಯ ಅಸ್ತಮನ ಸಂಜೆ 6:37. ಇಂಥದ ದಿನದಲ್ಲಿ ನಾವು ಫಸ್ಟೇ ಹೇಳಿದ್ವಿ, ತಿಥಿ ನಕ್ಷತ್ರದ ಬಗ್ಗೆ ತಿಳಿದಾಯಿತು. ಈ ನಕ್ಷತ್ರಗಳಲ್ಲಿ ಮುಹೂರ್ತ ನಕ್ಷತ್ರಗಳು ಅಂತಂದರೆ ಉತ್ತರಾಭಾದ್ರ. ಆದರೂ ಉತ್ತರಾಭಾದ್ರ ಬರೋದಕ್ಕೆ ರಾತ್ರಿ 12 ಗಂಟೆ ಆಗುತ್ತದೆ. ಇವತ್ತಿನ ಮಟ್ಟ ಮಧ್ಯಾಹ್ನ 12 ಗಂಟೆ 23 ನಿಮಿಷ.
ಬ್ರಹ್ಮ ಮುಹೂರ್ತ ಅನ್ನೋದು ರಾತ್ರಿ ಅಂದರೆ ಬೆಳಗಿನ ಜಾವ 4:36ರಿಂದ 5:22ಕ್ಕೆ. ನಿಶ್ಚಿತ ಮುಹೂರ್ತ ಅನ್ನೋದು ನಿಶ್ಚಿತ ಮುಹೂರ್ತ ಪಂಚಕ ಅಂತ ಅದನ್ನು ಅಂತಾರೆ. ರಾತ್ರಿ 12 ಗಂಟೆಯಿಂದ 12:46. ಅಮೃತಗಳಿಗೆ ಅನ್ನೋದು ಸಂಜೆ 5:25ರಿಂದ 6:51. ಆದರೂ ಇದರಲ್ಲಿ ಎಲ್ಲ ಈಗ ನಾವು ಕೊಟ್ಟಿರುವ ಇದರಲ್ಲಿ ಶುಭ ಸಮಯಗಳು ಕೂಡಿದೆಯಾ ಅಂತ ನೋಡ್ಕೋಬೇಕು. ಇವತ್ತು ನಕ್ಷತ್ರ ಪಾದಾಂಶಗಳನ್ನು ನೋಡೋಣ ಮತ್ತು ರಾಶಿಯನ್ನು ನೋಡೋಣ. 6:08ರಿಂದ 19:12 ಅಂತಂದರೆ ಸಂಜೆ 7:12ವರೆಗೂ ಕುಂಭರಾಶಿ. ಆ ನಂತರ ಮೀನರಾಶಿ ಸ್ಟಾರ್ಟ್ ಆಗುತ್ತೆ. ಮಕ್ಕಳು ಹುಟ್ಟಿದ್ರೆ ಸಂಜೆ 7:12 ಒಳಗಡೆ ಹುಟ್ಟಿದ್ರೆ ಕುಂಭರಾಶಿ, ಆಮೇಲೆ ಅಂತಂದರೆ ಮೀನರಾಶಿ. ಪೂರ್ವಭಾದ್ರ ನಕ್ಷತ್ರದ 1ನೇ ಪಾದ ಬೆಳಗ್ಗೆ 6:08ರಿಂದ 8:30ವರೆಗೂ. ಆ ನಂತರ ಮಧ್ಯಾಹ್ನ 1:51ವರೆಗೂ ಪೂರ್ವಭಾದ್ರ ನಕ್ಷತ್ರ 2ನೇ ಪಾದ. ಆ ನಂತರ ಸಂಜೆ 7:12ವರೆಗೂ ಪೂರ್ವಭಾದ್ರ ನಕ್ಷತ್ರದ 3ನೇ ಪಾದ ಮುಗೀತದೆ. ಅಷ್ಟಕ್ಕೆ ಕುಂಭರಾಶಿಯು ಮುಗೀತದೆ. 7:12 ಮೇಲೆ ರಾತ್ರಿ 12:33ವರೆಗೂ ಪೂರ್ವಭಾದ್ರ ನಕ್ಷತ್ರದ 4ನೇ ಪಾದ. ಆ ನಂತರ ಬೆಳಗಿನ ಜಾವ 5:55ವರೆಗೂ ಉತ್ತರ ಭಾದ್ರಪದ ನಕ್ಷತ್ರ 1ನೇ ಪಾದ ಮೀನರಾಶಿ. ಆ ನಂತರವೇ ಉತ್ತರಾಭಾದ್ರ ನಕ್ಷತ್ರದ 2ನೇ ಪಾದ ಪ್ರಾರಂಭವಾಗಿ ನಾಳೆಯವರೆಗೂ ಇರುತ್ತದೆ. ಇದೇ ಸಮಯದಲ್ಲಿ ನಾಳೆ ಇನ್ನು ಸ್ವಲ್ಪ ನೋಡಿಬಿಡೋಣ. ಇವತ್ತಿನ ದಿನ ಪ್ರಕಾರ ನಾವು ನೋಡಿದ್ವಿ 21ನೇ ತಾರೀಕಲ್ಲಿ ಇರುವಂಥ ವಿಶೇಷಗಳನ್ನು. ಇದರಲ್ಲಿ ಕಂಟಿನ್ಯೂ ಆಗುವ ನಕ್ಷತ್ರ ಪೂರ್ವಭಾದ್ರ ಆದ ಮೇಲೆ ಉತ್ತರಾಭಾದ್ರ, ಉತ್ತರಾಭಾದ್ರ ನಾಳೆಯೂ ಇರುತ್ತದೆ ಅಂತ ನೋಡಿದ್ವಿ. ಈ ರೀತಿಯಾದ ಉತ್ತರಾಭಾದ್ರ ನಕ್ಷತ್ರ ಶುಭ ನಕ್ಷತ್ರ. ಉತ್ತರಾಭಾದ್ರ ನಕ್ಷತ್ರ ನಾಳೆ ಸುಮಾರು ಅಂತಂದರೆ ಅದು ಇರುವ ಸಮಯ ರಾತ್ರಿ 10:05:22ವರೆಗೂ. ಆ ನಂತರ ರೇವತಿ ನಕ್ಷತ್ರ. ಉತ್ತರಾಭಾದ್ರ ನಕ್ಷತ್ರ ಇರುವವರೆಗೂ ನಾಳೆ ಸಿದ್ಧಿಯೂ ರಾಜ್ಯ ಸನ್ಮಾನ ಯೋಗವೂ ಉಂಟು, ಶುಭವಾಗಿದೆ, ಶುಭದಿನ. ರೇವತಿ ನಕ್ಷತ್ರವೂ ಅದೇ ಥರ ಶುಭವೇ, ಹಂಗಾಗಿ ಶುಭ ಕಾರ್ಯಗಳನ್ನ ಮಾಡ್ಬೋದು. ತೃತೀಯ ತಿಥಿ ಬೇರೆ ಇದೆ, ಮಧ್ಯಾಹ್ನ 1:46ವರೆಗೂ. ಹಾಗಾಗಿ ನಾಳೆ ಮಧ್ಯಾಹ್ನ 1:46ವರೆಗೂ ಎಲ್ಲ ಒಳ್ಳೆಯ ಕಾರ್ಯಗಳನ್ನು ಮಾಡ್ಬೋದು. ಇದನ್ನು ಮನಸ್ಸಲ್ಲಿ ಇಟ್ಕೊಂಡು ನಿಮ್ಮ ಕಾರ್ಯಗಳನ್ನ ಮಾಡಿ. ಎಂದಿನಂತೆ ನಾವು ಹೇಳುವಂಥದ್ದು ಏನು ಅಂತಂದರೆ, ಕೃಷ್ಣ ಪಕ್ಷ ಅನ್ನುವ ಕರಗುವ ಚಂದ್ರ, ಅದನ್ನು ಮನಸ್ಸಲ್ಲಿ ಇಟ್ಕೋಬೋದು.
ಬರೀ ಹೋರೆ ಮಾತ್ರವಲ್ಲ, ಹೋರೆಯಲ್ಲಿ ಶುಭ ಸಮಯ ಇರಬೇಕು. ಶುಭ ಹೋರೆ ಅಂತ ಹೇಳಿ ಅದರಲ್ಲಿ ಶುಭ ಸಮಯ ಇಲ್ಲ ಅಂತಂದರೆ ತೊಂದರೆ. ಈಗ ನನ್ನೇ ಕೂಡ ನಾವು ಕೊಟ್ಟಿದ್ದೀವಿ, ಗುರು ಹೋರೆಯಲ್ಲಿ ಶುಭವಾಗಿದೆಯಾ ಇಲ್ಲವಾ ಅಂತ. ಈ ರೀತಿಯಾದ ದಿನದಲ್ಲಿ ಈಗ ಮತ್ತೆ ಇವತ್ತಿನ ದಿನಕ್ಕೆ ಬರೋಣ. 100% ದೋಷ ಬರುವ ಸಮಯಗಳನ್ನ ಫಸ್ಟ್ ನೋಡ್ಕೊಳ್ಳೋಣ. ಇದನ್ನು ಯಾವುದನ್ನು ಸ್ಟಾರ್ಟ್ ಮಾಡಬಾರ್ದು ಅಷ್ಟೇ. ಅದಕ್ಕೂ ಮುಂಚೆ ಯಾವ ರಾಶಿಗೆ ಚಂದ್ರಾಷ್ಟಮವಿದೆ ಅಂತ ನೋಡೋಣ. ಕರ್ಕಾಟಕ ರಾಶಿಗೆ 6:08 ಸಂಜೆ 7:12ವರೆಗೂ ದೋಷ. ಆದ್ದರಿಂದಾಗಿ ಖಂಡಿತವಾಗಿ ಗಮನ ಕೊಡಬೇಕು. ಆ ನಂತರ ಸಿಂಹರಾಶಿಯವರಿಗೆ ದೋಷ. 7:42 9:15ವರೆಗೂ ಯಮಕಂಡ ಕಾಲವಿದೆ. ಯಮಕಂಡ ಕಾಲ ಮುಗಿಯುವ ಅಷ್ಟರಲ್ಲೇ 8:52ರಿಂದ 10:17ವರೆಗೂ ನಕ್ಷತ್ರ ವಿಷಘಟಿಕಾ ಕಾಲವೂ ಇದೆ. ನಾವು ಪೂರ್ವಭಾದ್ರ ನಕ್ಷತ್ರದವರು ಸ್ವಲ್ಪ ಗಮನ. 11:58ರಿಂದ ಮಧ್ಯಾಹ್ನ 12:48ವರೆಗೂ ದುರ್ಮುಹೂರ್ತ. 12:23ರಿಂದ ಮಧ್ಯಾಹ್ನ 1:56ವರೆಗೂ ರಾಹುಕಾಲ. ಮಧ್ಯಾಹ್ನ 2:16 PM ಸಂಜೆ 4:23ವರೆಗೂ ಮೃತ್ಯು ಇದೆ. ಮೃತ್ಯುವಲ್ಲಿ ಪ್ರಯಾಣಗಳಲ್ಲಿ ಎಚ್ಚರ. ಸಂಜೆ 7:12ರಿಂದ ಸಿಂಹರಾಶಿಗೆ ಚಂದ್ರಾಷ್ಟಮ ಸ್ಟಾರ್ಟ್. ಬೆಳಗಿನ ಜಾವ 4:42 ಮೇಲೆ ಸೂರ್ಯನು ಉದಯ ಆಗುವವರೆಗೂ ವಿಷಕಾಲವಿದೆ. ಈ ಸಮಯಗಳಲ್ಲಿ ಹೋರೆಗಳು ಬಂದರೆ ಒಳ್ಳೆಯದಲ್ಲ. ಸುಮ್ಮನೆ ಹೋರೆ ಒಳ್ಳೆಯದು ಅಂತಂದರೆ ಅದು ನಡೆಯಲ್ಲ ಅದು. ಅದಕ್ಕೆ ನಾವು ಕೊಟ್ಟಿರುವ ಒಳ್ಳೆಯ ಟೈಮ್ನ ನೀವು ನೋಡ್ಕೊಳ್ಳಿ ಅಂತ ಅನ್ನೋದು. ಒಟ್ಟು 3 ಸತಿ ಬರುತ್ತದೆ ಹೋರೆಗಳು, ಇದನ್ನು ಗಮನಿಸ್ಕೋಬೇಕು. ಇಲ್ಲಿಯವರೆಗೆ ನಾವು ಇಷ್ಟು ವಿಷಯಗಳನ್ನ ನೋಡಿದ್ವಿ. ನೆಕ್ಸ್ಟ್ ನಾವು ನೋಡುವಂಥದ್ದು ಏನು ಅಂತಂದರೆ ತಾರಾ ಮತ್ತು ಚಂದ್ರಬಲ. ಇವತ್ತು ಪೂರ್ವಭಾದ್ರ ನಕ್ಷತ್ರವಿದೆ. ಇದು ಕುಂಭರಾಶಿ ಮತ್ತು ಮೀನರಾಶಿಯಲ್ಲಿ ಬರುತ್ತದೆ ಪೂರ್ವಭಾದ್ರ ನಕ್ಷತ್ರ. ಅದರಿಂದಲೇ ನಾವು ಹೇಳಿದ್ವಿ ಎಲ್ಲಿಯವರೆಗೂ ಪೂರ್ವಭಾದ್ರ, ಎಲ್ಲಿಯವರೆಗೂ ಆಮೇಲೆ ಪೂರ್ವಭಾದ್ರದಲ್ಲಿ ಮೀನ ಸ್ಟಾರ್ಟ್ ಆಗುತ್ತದೆ ಅಂತ ಕೊಟ್ಟಿದ್ವಿ. ಅದರಲ್ಲಿ ಇದು ಪಕ್ಕವಾಗಿರುತ್ತದೆ. ಆದ್ದರಿಂದ ಇದನ್ನು ಗಮನಿಸ್ಕೊಳ್ಳಿ. ನಾವು ಫಸ್ಟ್ ಹೇಳಿದಂತೆ ಪೂರ್ವಭಾದ್ರ ನಕ್ಷತ್ರ ರಾತ್ರಿ 12:33ವರೆಗಿದೆ. ಅದರಲ್ಲೂ ಭಿನ್ನಗಳು ಅಂದರೆ ಕುಂಭರಾಶಿ ಅನ್ನೋದು ಸಂಜೆ 7:12ಕ್ಕೆ ಮುಗೀತದೆ. ಆಮೇಲೆ ಮೀನರಾಶಿ, ಅದು ಒಂದು ಪಾದ ಬರುತ್ತದೆ ಪೂರ್ವಭಾದ್ರ.
ಈಗ ನಾವು ನೋಡುವಂಥದ್ದು ಅಶ್ವಿನಿ ನಕ್ಷತ್ರ ಮೇಷರಾಶಿಯವರಿಗೆ 6:08 19:12, ಅಂದರೆ ಸಂಜೆ 7:12ವರೆಗೂ ಹೇಳಿಕೊಳ್ಳುವಂತೆ ಇಲ್ಲ. ಸ್ವಲ್ಪ ಗಮನ ಕೊಟ್ಟುಬಿಟ್ರೆ ಉತ್ತರ. ಭರಣಿ ನಕ್ಷತ್ರ ಮೇಷರಾಶಿಯವರಿಗೆ ಇವತ್ತಿನ ದಿನ 6:08ರಿಂದ 9:12ವರೆಗೂ ಸಾಧಕ ತಾರೆ, ಅನುಕೂಲವಿದೆ, ಇಷ್ಟಾರ್ಥ ಸಿದ್ಧಿಯೆಲ್ಲ ಇದೆ. ಹಾಗಾಗಿ ಇವತ್ತು ರಾತ್ರಿಯವರೆಗೂ ಪರವಾಗಿಲ್ಲ. ಕೃತಿಕಾ ನಕ್ಷತ್ರ ಮೇಷರಾಶಿ 1ನೇ ಪಾದ ರಾತ್ರಿಯವರೆಗೂ ಅಷ್ಟು ಹೇಳಿಕೊಳ್ಳುವಂತಲ್ಲ. ಹಾಗಾಗಿ ನಿಮ್ಮಲ್ಲಿ ಬೇರೆ ಯಾರು ಹಿರಿಯರು, ಮಕ್ಕಳು ಅವರ ವಿಷಯಗಳಲ್ಲಿ ಅವರ ನಕ್ಷತ್ರ ಪ್ರಕಾರ ಚೆನ್ನಾಗಿದ್ದರೆ ಏನಾದ್ರು ಮಾಡ್ಬೋದು. ನಂತರ ನೋಡುವಂಥದ್ದು ಕೃತಿಕಾ ನಕ್ಷತ್ರ, ಆದರೆ ವೃಷಭ ರಾಶಿ ರಾತ್ರಿ 12:33 ಮೇಲೆ ಪರವಾಗಿಲ್ಲ ಅಂತ ಹೇಳೋಕ್ಕಾಗುತ್ತೆ. ರೋಹಿಣಿ ನಕ್ಷತ್ರ ವೃಷಭ ರಾಶಿ ರಾತ್ರಿಯವರೆಗೂ ಕ್ಷೇಮವಿದೆ, ಇಷ್ಟಾರ್ಥ ಸಿದ್ಧಿಯೆಲ್ಲ ಕೂಡಿ ಬಂದಿದೆ. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ ರಾತ್ರಿ 12 ಗಂಟೆ ಮೇಲೇ ಕ್ಷೇಮವಿದೆ, ಇಷ್ಟಾರ್ಥ ಸಿದ್ಧಿ ಇದೆ, ಅಲ್ಲಿವರೆಗೂ ಸರಿಯಾಗಿಲ್ಲ. ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ, ಮಿಥುನ ರಾಶಿಯಲ್ಲಿ ರಾತ್ರಿ 12:33ವರೆಗೂ ವಿಪತ್ತಿದೆ. ಹಾಗಾಗಿ ಇದರಲ್ಲಿ ಎಷ್ಟೇ ಹೋರೆಗಳು ಬಂದರೂ ಕೂಡ ಶುಭವಾಗೋದಿಲ್ಲ. ಆರುದ್ರ ನಕ್ಷತ್ರ ಮಿಥುನ ರಾಶಿ ಸಂಪತ್ತು ಉಂಟು, ಅಭಿವೃದ್ಧಿ ಇದೆ ರಾತ್ರಿಯವರೆಗೂ. ಪುನರ್ವಸು ನಕ್ಷತ್ರ ಮಿಥುನ ರಾಶಿ 1, 2, 3 ಪಾದಗಳು ಜನ್ಮತಾರೆ, ನಕ್ಷತ್ರವನ್ನು ಹೇಳಿ ಪೂಜೆ ಮಾಡಿಸ್ಕೊಳ್ಳಿ, ಉತ್ತಮ. ಸಂಜೆ 7:12 ಮೇಲೆ ಕಾರ್ಯಗಳಲ್ಲಿ ಅಭಿವೃದ್ಧಿ ಉಂಟು. ಆದರೂ ರಾತ್ರಿ 12:33 ಮೇಲೇ ಚೆನ್ನಾಗಿರೋದು, ಅದೇ ಅಷ್ಟೊತ್ತಿಗೆ ಮಲಗಿರುತ್ತೀವಿ. ಪುನರ್ವಸು ನಕ್ಷತ್ರ 4ನೇ ಪಾದ ಕರ್ಕಾಟಕ ರಾಶಿ ರಾತ್ರಿ ಮೇಲೆ ಪರವಾಗಿಲ್ಲ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ ರಾತ್ರಿ 12:33ವರೆಗೂ ಶುಭವಾಗಿದೆ. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ ಮಿತ್ರಧಾರೆ, ಹಾಗಾಗಿ ರಾತ್ರಿಯವರೆಗೂ ಈ ರೀತಿ ಇದೆ. ಆದರೂ ಪದೇ ಪದೇ ನಾವು ಹೇಳುವಂಥ ವಿಷಯ ಫಸ್ಟೇ ಕೊಟ್ಟಿದ್ವಿ. ಇವತ್ತಿನ ದಿನ ಪ್ರಕಾರ ರಾತ್ರಿ 12:33 ನಂತರ, ಅಂದರೆ ಉತ್ತರಾಭಾದ್ರ ನಕ್ಷತ್ರ ಬಂದ ಮೇಲೆ ಧನಹಾನಿ ಅಂತ ಇರೋದರಿಂದ ವ್ಯವಹಾರ ಮಾಡೋದೆಲ್ಲ ರಾತ್ರಿ ಆಯಿತು, ಅದರಿಂದ ತೊಂದರೆ ಇಲ್ಲ. ವ್ಯವಹಾರ ಮಾಡುವವರಿಗೆ ಮಾತ್ರನೇ ರಾತ್ರಿಯಲ್ಲಿ ಸ್ವಲ್ಪ ಎಚ್ಚರ. ಎಲ್ಲರೂ ಆಚೆ ಹೋಗಿರ್ತೀವಿ, ವ್ಯವಹಾರಗಳು ಕೆಲವರದೆಲ್ಲ ಬೇರೆ ಬೇರೆ ಇರುತ್ತದೆ, ಅಂಥವ್ರಿಗೆ ಮಾತ್ರ ಹುಷಾರು.
ಇವತ್ತಿನ ಬೇರೆ ದಿನವನ್ನು ನೋಡಿದರೆ, ಬೇರೆ ನಕ್ಷತ್ರವನ್ನು ನೋಡಿದರೆ, ಮಕಾ ನಕ್ಷತ್ರ ಸಿಂಹರಾಶಿ ರಾತ್ರಿಯ ನಂತರನೇ ಇರೋದರಲ್ಲಿ ಶುಭವಾಗಿರೋದು. ಪುಬ್ಬ ನಕ್ಷತ್ರ ಸಿಂಹರಾಶಿ ರಾತ್ರಿವರೆಗೂ ಶುಭಕರವಾಗಿದೆ. ಆದ್ದರಿಂದ ಒಳ್ಳೆಯ ಕಾರ್ಯಗಳಿಗೆ ಉಪಯೋಗಿಸಿ. ಉತ್ತರ ಸಿಂಹರಾಶಿ 1ನೇ ಪಾದ ಖಂಡಿತ ಇವತ್ತಿನ ದಿನ ಶುಭ ದಿನವಲ್ಲ, ಎಚ್ಚರವಾಗಿರಿ. ಉತ್ತರ ಕನ್ಯಾ ರಾಶಿ. ಉತ್ತರ ಕನ್ಯಾ ರಾಶಿ ಅಂತಂದಾಗ 2, 3, 4ನೇ ಪಾದಗಳು. ರಾತ್ರಿಯ ಮೇಲೆ ಅನುಕೂಲವೂ ಸುಖವೂ ಇದೆ. ಹಗಲೊತ್ತು ಇವತ್ತು ಅಷ್ಟು ಹೇಳ್ಕೊಳ್ಳುವಂತಿಲ್ಲ. ಹಸ್ತ ನಕ್ಷತ್ರ ಕನ್ಯಾ ರಾಶಿ ಕ್ಷೇಮ ಉಂಟು, ರಾತ್ರಿಯವರೆಗೂ ಚೆನ್ನಾಗಿರುತ್ತದೆ, ಖುಷಿ ಪಡುವಂಥ ದಿನವಿದು. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ ಏಟು ಗಾಯಗಳು ಜಾರುವ ದಿನವಿದು, ಎಚ್ಚರವಾಗಿರಿ. ರಾತ್ರಿಯ ಮೇಲೆ ಕ್ಷೇಮವೂ ಸೌಖ್ಯವೂ ಉಂಟು. ಚಿತ್ತಾ ನಕ್ಷತ್ರ ತುಲಾರಾಶಿ ವಿಪತ್ತಿದೆ, ಆದ್ದರಿಂದ ರಾತ್ರಿಯವರೆಗೂ ಶುಭವಾಗಿಲ್ಲ. ಸ್ವಾತಿ ನಕ್ಷತ್ರ ತುಲಾರಾಶಿ ಸಂಪತ್, ಹೆಚ್ಚಿನ ವರಮಾನ, ಮನಸ್ಸು ಖುಷಿ ಉಂಟು, ಇದು ರಾತ್ರಿಯವರೆಗೂ. ವಿಶಾಖ ನಕ್ಷತ್ರ ತುಲಾರಾಶಿ 1, 2, 3 ಪಾದಗಳು. ನಕ್ಷತ್ರವನ್ನು ಹೇಳಿ ಪೂಜೆ ಮಾಡಿಸ್ಕೊಳ್ಳಿ. ಪಕ್ಷಿ ಪ್ರಾಣಿಗಳಿಗೆ ಮೇವಾಕಿ. ರಾತ್ರಿ 12 ಗಂಟೆ ಮೇಲೆ ಇನ್ನಷ್ಟು ಚೆನ್ನಾಗಿದೆ. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ 4ನೇ ಪಾದ. ರಾತ್ರಿಯ ಮೇಲೆ ಸಂಪತ್ತು ಉಂಟು, ಸ್ವಲ್ಪ ಕಾರ್ಯ ವಿಘ್ನಗಳಿರುತ್ತದೆ. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ ಪರಮಮಿತ್ರ ತಾರೆ, ರಾತ್ರಿಯವರೆಗಿದೆ ಇದು, ಅಲ್ಲಿಯವರೆಗೂ ಶುಭವಾಗಿದೆ. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ ಮಿತ್ರತಾರೆ ರಾತ್ರಿಯವರೆಗೂ, ರಾತ್ರಿಯ ಮೇಲೇನೂ ಶುಭವಾಗಿದೆ. ಹಂಗಾಗಿ ಇವತ್ತಿನ ದಿನ ಪೂರ್ತಿ ನಿಮ್ಗೆ ಚೆನ್ನಾಗಿರುತ್ತದೆ. ಮೂಲ ನಕ್ಷತ್ರ ಧನುಸು ರಾಶಿ ರಾತ್ರಿಯ ಮೇಲೇ ಶುಭವಾಗಿರೋದು, ಹಂಗಾಗಿ ನೋಡ್ಕೊಂಡು ಕಾರ್ಯಗಳನ್ನ ಮಾಡಿ. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ, ಇದು ಶುಕ್ರನ ನಕ್ಷತ್ರ, ಅನುಕೂಲದ ನಕ್ಷತ್ರ. ಇವತ್ತು ಲಾಭವು ಹೆಚ್ಚಾಗುತ್ತದೆ. ಇದೆಲ್ಲ ರಾತ್ರಿಯವರೆಗೂ. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ ಪ್ರತ್ಯೇಕ ತಾರೆ, ಶುಭವಲ್ಲ. 12 ಗಂಟೆ ಮೇಲೆ ಬೇಕಾದರೆ ಶುಭವಾಗಿದೆ. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ 12 ಗಂಟೆವರೆಗೂ ಶುಭವಾಗಿಲ್ಲ. ನಮಗೆ ಆಪೋಸಿಟ್ ಆಗಿ ಕಾರ್ಯಗಳಾಗುತ್ತದೆ, ಮಂದಗತಿಯಲ್ಲಿ ಇರುತ್ತದೆ. ಶ್ರವಣ ನಕ್ಷತ್ರ ಮಕರ ರಾಶಿ ಕ್ಷೇಮ ಉಂಟು, ಆದರೂ ಸ್ವಲ್ಪ ಹಣಕಾಸು ವಿಷಯದಲ್ಲಿ ಸ್ವಲ್ಪ ಗಮನ ಕೊಡಿ. 7:12ವರೆಗೂ, ಸಂಜೆಯವರೆಗೂ.
ಧನಿಷ್ಠ ನಕ್ಷತ್ರ ಮಕರ ರಾಶಿ, ವಿಪತ್ತು ಉಂಟು, ಏಟು ಗಾಯಗಳಾಗುತ್ತದೆ. ರಾತ್ರಿ 12 ಗಂಟೆವರೆಗೂ ಸಮಯ ಉತ್ತಮವಾಗಿಲ್ಲ. ಧನಿಷ್ಠ ನಕ್ಷತ್ರ ಕುಂಭರಾಶಿ, ವಿಪತ್ತಿದೆ, ಎಚ್ಚರ. ಶತಭಿಷ ನಕ್ಷತ್ರ ಕುಂಭರಾಶಿ, ಸಂಪತ್ತಿದೆ, ಹೆಚ್ಚಿನ ವರಮಾನಕ್ಕೆ ಚಾನ್ಸ್ ಖಂಡಿತ ಇದೆ. ಸಂಜೆ 7:12ವರೆಗೂ ಚೆನ್ನಾಗಿದೆ. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ, ಜನ್ಮತಾರೆ ಇದು, ಹುಟ್ಟಿದ ದಿನ ಬಂದಂಗೆ. ಜನ್ಮ ತ್ರಿಜನ್ಮ ಹಂಗೆ ಅಂತಂತೀವಿ, ಅನುಜನ್ಮ ತ್ರಿಜನ್ಮ ಅಂತ ಬರ್ತ್ಡೇ ಕೊಂಡಾಡ್ದಂಗೆ ಇದು. ಇದರಲ್ಲಿ ಸ್ವಲ್ಪ ಗಮನ ಕೊಡಬೇಕು, ಮುಹೂರ್ತ ಕಾರ್ಯಗಳಿಲ್ಲ ಅಂತ. ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ, ಜನ್ಮತಾರೇನೆ, ರಾತ್ರಿ 12 ಗಂಟೆ ಮೇಲೇನೆ ಚೆನ್ನಾಗಿರೋದು, ಆದ್ದರಿಂದ ಗಮನ ಕೊಟ್ಕೊಳ್ಳಿ. ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ, ಪರಮ ಮಿತ್ರತಾರೆ, ಇವತ್ತು ರಾತ್ರಿಯವರೆಗೂ ಚೆನ್ನಾಗಿ ಅನುಕೂಲಕರವಾಗಿದೆ. ರೇವತಿ ನಕ್ಷತ್ರ ಮೀನರಾಶಿ, ಮಿತ್ರತಾರೆ, ಧನವ್ಯಯ ಇಂಥದ್ದೆಲ್ಲ ಕೂಡಿ ಬರುತ್ತದೆ. ಇಂಥದ್ದನ್ನು ಮೋಸವಲ್ಲ, ರಾತ್ರಿ 12 ಗಂಟೆ ಮೇಲೇನೆ ಅಂದರೆ ಸ್ವಲ್ಪ ಯೋಚನೆ ಮಾಡಬೇಕು. ಸಂಜೆ 7:33 ಮೇಲೆ ನಕ್ಷತ್ರವೇ ಚೇಂಜ್ ಆಗುತ್ತದೆ. ಅದಕ್ಕೆ ನಾವು ಪದೇ ಪದೇ ಅಂದಿರೋದೇನು ಅಂತಂದರೆ, ಸಂಜೆ ಬರುವ ಬೇರೆ ನಕ್ಷತ್ರ ಅಂದರೆ ಉತ್ತರ ಭಾದ್ರ ನಕ್ಷತ್ರ, ಅದರಲ್ಲಿ ಪಾದಗಳು, ಪೂರ್ವ ಭಾದ್ರ ನಕ್ಷತ್ರ ಪಾದಗಳು, ಇದೆಲ್ಲ ನಿಮಗೆ ಡೀಟೇಲಾಗಿ ಕೊಟ್ಟಿರ್ತೀವಿ. ಹಂಗಾಗಿ ಪೂರ್ವ ಭಾದ್ರಪದ ನಕ್ಷತ್ರಗಳಲ್ಲಿ ಪಾದಾಂಶ ಅಂತ ನೀವು ಲೆಕ್ಕಕ್ಕೆ ತೊಗೊಂಡು ನೋಡಿದ್ರೆ, ಸಂಜೆ ಅಂತಂದರೆ ನಾವು ಫಸ್ಟೇ ಹೇಳಿದಂತೆ 7 ಗಂಟೆ 12 ನಿಮಿಷಕ್ಕೆ ಮೂರನೇ ಪಾದ ಮುಗೀತದೆ. ನಾಲ್ಕನೇ ಪಾದ ಸ್ಟಾರ್ಟ್ ಆಗೋದು ಆಮೇಲೆ. ಅದೇ ನಕ್ಷತ್ರ ರಾತ್ರಿ 12 ಗಂಟೆ 33 ನಿಮಿಷದವರೆಗೂ ಇರುತ್ತದೆ. ಆಮೇಲೆ ನೋಡುವಂಥ ನಕ್ಷತ್ರವೇ ಉತ್ತರಾಭಾದ್ರ. ಉತ್ತರಾಭಾದ್ರ ನಕ್ಷತ್ರ ಅನ್ನೋದು ಶನಿದೇವರ ನಕ್ಷತ್ರ. ಪೂರ್ವ ಭಾದ್ರಪದ ನಕ್ಷತ್ರ ಗುರುದೇವರ ನಕ್ಷತ್ರ. ಆದರೂ ಗುರು ನಕ್ಷತ್ರಕ್ಕಿಂತ ಶನಿ ನಕ್ಷತ್ರದಲ್ಲಿ ಶುಭ ಕಾರ್ಯಗಳನ್ನ ಮಾಡ್ಬೋದು. ಆದರೂ ಈ ದಿನದಲ್ಲಿ ಅದು ಶುಭವಾಗಿರುತ್ತದ ಅಂತಂದರೆ ಖಂಡಿತ ಇಲ್ಲ. ಪೂರ್ವಭಾದ್ರ ಪರವಾಗಿಲ್ಲ, ಅದರಲ್ಲಿ ಮುಹೂರ್ತ ಕಾರ್ಯಗಳಲ್ಲ, ಆದರೂ ಒಳ್ಳೆಯ ಕಾರ್ಯಗಳನ್ನು ಮಾಡ್ಬೋದು. ನೋಡ್ಕೊಂಡು ನಿಮ್ಮ ನಿಮ್ಮ ಕಾರ್ಯಗಳನ್ನ ಮಾಡಿ ಗಮನಿಸಿ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.